Hello ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಟೇಸ್ಟಿಯಾಗಿ ಅಂಜಲ್ ಮೀನಿನ ಸಾರು ಅದನ್ನ ಮಾಡ್ತಿದೀವಿ. ಅಂಜಲ್ ಮೀನಿನ ಸಾರು ತುಂಬಾ ತುಂಬಾ ಟೇಸ್ಟಿಯಾಗಿರುತ್ತೆ. ಅದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಮೀಡಿಯಂ ಗಾತ್ರದ ಅಂಜಲ್ ಮೀನನ್ನ ಆಲ್ಮೋಸ್ಟ್ ಹತ್ತರಿಂದ ಹನ್ನೆರಡು ಪೀಸಸ್ಗಳಾಗಿ ಮಾಡಿಟ್ಕೊಂಡಿದೀವಿ. ನೋಡಿ ಈ ರೀತಿ ಇದನ್ನ ತೆಳ್ಳಗೆ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವೊಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಹಾಗೆ ಒಣಮೆಣಸಿನಕಾಯಿಯನ್ನ ಹಾಕೋತಿದ್ದೀವಿ. ಏಳರಿಂದ ಎಂಟು ಅಥವಾ ಹತ್ತು ಒಣಮೆಣಸಿನಕಾಯಿಯನ್ನು ನೀವು ಬಳಸ್ಬೋದು ನಿಮ್ಮ ಖಾರಕ್ಕೆ ಅನುಸಾರವಾಗಿ. ಹಾಗೆ ಈರುಳ್ಳಿಯನ್ನು ದೊಡ್ಡದಾಗಿ ಹೆಚ್ಕೊಂಡಿದ್ದೀವಿ, ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನ. ಸ್ವಲ್ಪ ಬೆಳ್ಳುಳ್ಳಿಯನ್ನ ಹಾಕೊಳ್ತಿದ್ದೀವಿ. ಹಾಗೆ ಸ್ವಲ್ಪ ಶುಂಠಿಯನ್ನ ಹಾಕೊಳ್ತಿದ್ದೀವಿ. ಇದನ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ನಾವು ಅಂಜಲ್ ಮೀನಿನ ಸಾರು ಮಾಡೋದಕ್ಕೆ ಬಳಸ್ತಿರೋ ಮಸಾಲೆ ಏನು ಹಾಕೋತೀವೋ ಅದಕ್ಕೆ ತಯಾರು ಮಾಡ್ಕೋತಿದ್ದೀವಿ. ನೆಕ್ಸ್ಟ್ ಒಂದೆರಡು ಸ್ಪೂನ್ ಕೊತ್ತಂಬರಿ ಕಾಳನ್ನ ಹಾಕೊಂಡಿದ್ದೀವಿ. ಹಾಗೆ ಒಂದೆರಡು ಆ ಎರಡರಿಂದ ಮೂರು ಲವಂಗವನ್ನ ಹಾಕೊಂಡಿದ್ದೀವಿ. ಹಾಗೆ ಒಂದು ಸ್ಪೂನ್ ಜೀರಿಗೆಯನ್ನ ಹಾಕೋತಿದ್ದೀವಿ. ಹಾಗೆ ಒಂದು ಎರಡು ಪೀಸಸ್ ಚಕ್ಕೆ, ಒಂದು ಸ್ಪೂನ್ ಸೋಂಪನ್ನ ಹಾಕೊಂಡಿದೀವಿ. ಸೋಂಪು ತುಂಬಾ ಒಳ್ಳೆ ಫ್ಲೇವರ್ನ ಕೊಡುತ್ತೆ. ಹಾಗೆ ಸ್ವಲ್ಪ ಮೆಂತ್ಯವನ್ನ ಹಾಕೊಂಡಿದೀವಿ. ಮೆಂತ್ಯ ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ಕಮ್ಮಿ ಹಾಕೊಳ್ಳಿ. ಹಾಗೆ ಒಂದು ಚಿಕ್ಕ ಗಾರ ಗಾತ್ರದ ಟೊಮ್ಯಾಟೋವನ್ನ ಹಾಕೊಂಡಿದೀವಿ. ಇದನ್ನ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಫ್ರೈ ಆದ ನಂತರ ಇದನ್ನ ನಾವು ಮಿಕ್ಸರ್ ಜಾರ್ಗೆ ಹಾಕೊಂಡಿದೀವಿ. ಅದರ ಜೊತೆ ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸ್ಕೊಂಡಿದೀವಿ. ಹಾಗೆ ಒಂದು ಸ್ಪೂನ್ ಅರಿಶಿನವನ್ನ ಹಾಕೊಳ್ತಿದ್ದೀವಿ. ಇದನ್ನ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಳ್ತಿದೀವಿ. ಹಾಗೆ ಹಸಿಮೆಣಸಿನಕಾಯಿ ಒಂದು ನಾಲ್ಕರಿಂದ ಐದು, ಹಾಗೆ ಚಿಕ್ಕದಾಗಿ ಹೆಚ್ಚಿರುವಂತ ಈರುಳ್ಳಿಯನ್ನ ಹಾಕೊಳ್ತಿದ್ದೀವಿ. ಇದನ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ನಾವಿದಕ್ಕೆ ಮಸಾಲೆ ಏನು ಮಾಡಿಟ್ಕೊಂಡಿದ್ವೋ ಅದನ್ನ ಸೇರ್ಸ್ಕೊತಿದ್ದೀವಿ. ನೋಡಿ ಮಸಾಲೆ ತುಂಬಾ ಸ್ಮೂತ್ ಆಗಿ ಮಾಡ್ಕೋಬೇಕಾಗತ್ತೆ. ಆದಷ್ಟು ಸ್ಮೂತ್ ಆಗಿ ಮಾಡ್ಕೊಳ್ಳಿ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡಿದ್ದೀವಿ.
ಇದನ್ನ ಸ್ವಲ್ಪ ಹೊತ್ತು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದೀವಿ. ನೋಡಿ, ಸಾಂಬಾರ್ಗೆ ಜಾಸ್ತಿ ನೀರನ್ನ ಸೇರಿಸಬಾರ್ದು, ಎಷ್ಟು ಬೇಕೋ ಅಷ್ಟೇ ಸೇರಿಸಿ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದೀವಿ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಮೀನಿನ ಸಾರು ಬರ್ಬೇಕಾಗತ್ತೆ. ತುಂಬಾ ತೆಳ್ಳಗೆ ಕೂಡ ಇರಬಾರ್ದು, ಹಾಗೆ ತುಂಬಾ ಗಟ್ಟಿಯಾಗಿ ಕೂಡ ಇರಬಾರ್ದು. ಈಗ ಸ್ವಲ್ಪ ಕುದಿಯೋಕೆ ಸ್ಟಾರ್ಟ್ ಆಗಿದೆ. ಸೊ ನಾವಿದಕ್ಕೆ ಕೋಕಂ ಹುಳಿಯನ್ನ ಹಾಕೋತಿದೀವಿ. ನೀವು ಹುಣಸೆ ಹಣ್ಣನ್ನು ಕೂಡ ಹಾಕೋಬಹುದು. ಈಗ ಮೀನನ್ನ ಹಾಕೋತಿದೀವಿ. ಮೀನನ್ನ ತುಂಬಾ ಮೊದ್ಲೇ ಹಾಕೋಬಾರ್ದು, ಮೀನು ತುಂಬಾ ಬೇಗ ಬೇಯತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷದಲ್ಲಿ ಅಂಜಲ್ ಮೀನು ಬೇಯುತ್ತೆ. ಸೊ ತುಂಬಾ ಬೇಗ ಹಾಕೋಬೇಡಿ, ಜಾಸ್ತಿ ಬೆಂದ್ರೆ ಮೀನು ಆ, ತುಂಬಾ ಸಾಫ್ಟ್ ಆಗ್ಬಿಡುತ್ತೆ. ಸೊ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಿದ್ರೆ ಸಾಕು, ತುಂಬಾ ಬೇಗ ಬೇಯುತ್ತೆ ಅಂಜಲ್ ಮೀನು. ಈಗ ಒಂದೊಂದಾಗಿ ಅಂಜಲ್ ಮೀನನ್ನ ಮೀನ್ ಸಾರಿನ ಒಳಗಡೆ ಹಾಕೊಳ್ತಿದೀವಿ. ಈ ರೀತಿ ಒಂದು ಸೈಡಿಂದ ಮಿಕ್ಸ್ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಂದ್ರೆ ಮೀನು ಕಟ್ಟಾಗ್ಬಿಡುತ್ತೆ. ಸೊ ಸೈಡಿಂದ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಒಂದು ಎರಡ್ ಮೂರು ನಿಮಿಷ ಬೇಯಿಸಿದ್ರೆ ಟೇಸ್ಟಿಯಾದ ಅಂಜಲ್ ಮೀನಿನ ಸಾರು ರೆಡಿಯಾಗಿದೆ. ಕರಾವಳಿ ಶೈಲಿಯ ರೆಸಿಪಿ ತುಂಬಾ ತುಂಬಾ ಟೇಸ್ಟಿ ಆಗಿರುತ್ತೆ. ಅಂಜಲ್ ಮೀನು ಎಲ್ಲರಿಗೂ ಇಷ್ಟ. ಸೊ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಮ ನಮ್ಗೆ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again, thanks for watching.